ನಿಮ್ಮೆಲ್ಲರನ್ನ ವಂದಿಸ್ತೇನೆ. ಬನ್ನಿ, ಕೊಲೊಸ್ಸೆ ಪತ್ರಿಕೆಯನ್ನ ಕಲಿಯೋಣ. 4ನೇ ಅಧ್ಯಾಯ 2ನೇ ವಾಕ್ಯದಲ್ಲಿ ಹೇಳ್ತಿದೆ, ಪ್ರಾರ್ಥನೆಯನ್ನು ತಪ್ಪದೇ ಮಾಡುವವರಾಗಿ ಅದರಲ್ಲಿ ಎಚ್ಚರವಾಗಿದ್ದು ದೇವರಿಗೆ ಕೃತಜ್ಞತಾ ಸ್ತುತಿಯನ್ನು ಮಾಡಿರಿ. ಪ್ರೀತಿಯ ದೇವಜನರೇ, ನಾವು ಕೊಲೋಸಿಯ ಅಂತ್ಯ ಭಾಗದಲ್ಲಿ ಕಲಿಯುವಂಥ ಒಂದು ವಿಷಯ ಏನಂದ್ರೆ, ಹೇಗೆ ನಾವು ನಡೆದುಕೊಳ್ಳಬೇಕು ಎನ್ನುವಂಥದ್ದನ್ನ ನಾವು ನೋಡುವವರಾಗಿದ್ದೇವೆ. ಹೇಗೆ ಸ್ತ್ರೀಯರು ಗಂಡಂದರ ಜೊತೆಯಲ್ಲಿ ಅಧೀನರಾಗಿ ನಡೆದುಕೊಳ್ಳಬೇಕು, ಹೇಗೆ ಪುರುಷರು ಪ್ರೀತಿಸಬೇಕು, ಮಕ್ಕಳಿಗೆ ವಿಧೇಯರಾಗಿರಬೇಕು, ದಾಸತ್ವದಲ್ಲಿರುವವರು ಹೇಗೆ ಕರ್ತನಿಗೆ ಅಂತ ಹೇಳಿ ಭಯಪಡುವವರಾಗಿ ಸೇವೆ ಮಾಡಬೇಕು, ಸರಳ ಮನಸ್ಸಿಂದ ಎಲ್ಲವನ್ನ ನಾವು ಮಾಡಬೇಕು, ಯಜಮಾನರು ಹೇಗೆ ದೇವರು ಯಜಮಾನ ಎನ್ನುವುದನ್ನು ತಿಳಿದು ತನ್ನ ದಾಸರ ಜೊತೆಯಲ್ಲಿ ನಡೆದುಕೊಳ್ಳಬೇಕು ಎನ್ನುವಂಥ ಅನೇಕ ಕಾರ್ಯಗಳನ್ನ ಈ ಅಂತ್ಯ ಭಾಗದಲ್ಲಿ ನಾವು ನೋಡ್ತೀವಿ. ಹೇಗೆ ನಡೆಯಬೇಕು ಸಭೆ ಎನ್ನುವುದನ್ನು ನಾವು ನೋಡ್ತೀವಿ. ಪ್ರೀತಿಯ ದೇವಜನರೇ, ನಮ್ಮ ಜೀವಿತದಲ್ಲಿ ಎಲ್ಲ ನಡವಳಿಕೆಯಲ್ಲೂ ದೇವರಿಗೆ ಮೆಚ್ಚುಗೆಯಾಗಿ ನಡಿಬೇಕು. 4ನೇ ಅಧ್ಯಾಯದಲ್ಲಿ ಅನೇಕ ವಿಷಯಗಳಿದೆ. ಒಂದು ವೇಳೆ ನಾವು ಮಾತಾಡಿದ್ರೆ ಇಂಪಾಗಿಯೂ ರಸವತ್ತಾಗಿಯೂ ಇರಬೇಕಂತೆ. ನಾವು ಸಮಯವನ್ನ ಕಳೆದ್ರೆ ಅದನ್ನು ಬೆಲೆ ಉಳ್ಳದಂತ ಹೇಳಿ ಉಪಯೋಗಿಸ್ಕೊಳ್ಳಿರಿ. ಜ್ಞಾನವಂತರಾಗಿ ಹೊರಗಿನವರ ಮುಂದೆ, ಯೇಸುವನ್ನ ಅರಿಯದೇ ಇರುವಂಥ ಜನರ ಮುಂದೆ ಜ್ಞಾನವಂತರಾಗಿ ನಡೆದುಕೊಳ್ಳಬೇಕಂತೆ. ಯಾವಾಗಲೂ ಪ್ರಾರ್ಥನೆಯಲ್ಲಿ ಕಳೀರಿ, ನಿಮಗೆ ನೇಮಿಸಿದನ್ನ ಸರಿಯಾಗಿ ಮಾಡಿರಿ ಅಂತೆಲ್ಲ ಅನೇಕ ವಿಷಯಗಳು ಹೇಳ್ತಿದೆ. ಪ್ರೀತಿ ದೇವಜನರೇ, ನಾವು ಕ್ರಿಸ್ತನಲ್ಲಿ ಇರುವವರಾಗಿರುವಂಥ ನಾವು ಈ ಸರಿಯಾದ ರೀತಿಯಲ್ಲಿ ನಡೆದು ದೇವರ ನಾಮನ ಮಹಿಮೆ ಪಡಿಸೋಣ. ಯಾವಾಗಲೂ ಪ್ರಾರ್ಥನೆ ಮಾಡೋಣ. ನಾವು ಸರಿಯಾದ ರೀತಿಯಲ್ಲಿ ನಡೆಯೋದಕ್ಕೆ ದೇವರು ನಮಗೆ ಸಹಾಯ ಮಾಡುವನಾಗಿದ್ದಾನೆ. ಪ್ರಾರ್ಥನೆಯಿಂದ ಎಲ್ಲವನ್ನ ನಾವು ಜಯಿಸ್ಬೋದು. ಪ್ರಾರ್ಥನೆ ನಮಗೆ ಬಿಡುಗಡೆಯನ್ನು ಉಂಟು ಮಾಡುವಂಥದ್ದಾಗಿದೆ. ತಪ್ಪದೆ ಪ್ರತಿನಿತ್ಯವೂ ನಾವು ಆತನ ಜೊತೆಯಲ್ಲಿ ಪ್ರಾರ್ಥನೆಯಲ್ಲಿ ನಿರತರಾಗಿದ್ರೆ ದೇವರು ನಮ್ಮನ್ನು ಬಲಪಡಿಸಿ ದೃಢಪಡಿಸುವನಾಗಿದ್ದಾನೆ. ದೇವರ ಈ ವಾಕ್ಯದಿಂದ ಕೊಲೊಸ್ಸೆಯ ಪತ್ರಿಕೆಯ ಮೂಲಕವಾಗಿ ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.